ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಈ ಸಾಲಿನ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದಲ್ಲಿ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಒಂದನ್ನು ಅಂದರೆ ಎಸ್ ಎ ಒಂದನ್ನು ನಡೆಸಲು ಮಂಡಳಿಯಿಂದ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿ ನೀಡುವಂತೆ ಉಲ್ಲೇಖಿತ ಸುತ್ತೋಲೆಯಲ್ಲಿ ಸರ್ಕಾರದಿಂದ ಆದೇಶವಾಗಿರುತ್ತದೆ ಸರ್ಕಾರದಿಂದ ಆದೇಶವಾಗಿರುತ್ತದೆ. ಅದರಂತೆ ಎಲ್ಲ ವಿಷಯಗಳಿಗೆ ಮಂಡಳಿ ಹಂತದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಲಾಗಿದ್ದು, ಪ್ರಶ್ನೆ ಪತ್ರಿಕೆಗಳ ಸಾಫ್ಟ್ ಪ್ರತಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಲಾಗಿನ್ಗೆ ಲಭ್ಯಗೊಳಿಸಲಾಗುವುದು. ಅಂದರೆ ಇಲ್ಲಿ ಶಾಲಾ ಹಂತದಲ್ಲಿ ಕ್ವಶನ್ ಪೇಪರ್ಗಳು ಇರಲ್ಲ. ಮೌಲ್ಯ ನಿರ್ಣಯ ಮಂಡಳಿಯೇ ಯಾವ ರೀತಿ ಪಬ್ಲಿಕ್ ಎಕ್ಸಾಮ್ಗೆ ಕ್ವಶನ್ ಪೇಪರ್ಗಳು ಕೊಡ್ತಾ ಇರುತ್ತೋ ಆ ರೀತಿ ಕೊಡ ಕೊಡುತ್ತೆ. ಇಲ್ಲಿ ನಮ್ಮ ಬಿ ಒ ಕಚೇರಿಯಲ್ಲಿ ಲಾಗಿನ್ಗೆ ಆಗಿ ನಮಗೆ ಎಕ್ಸಾಮಿನ ದಿನ ನಮಗೆ ಈ ಕ್ವಶನ್ ಪೇಪರ್ಗಳು ಲಭ್ಯವಾಗ್ತವೆ ಅಂತ ಇದರ ಅರ್ಥ. ಅದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದನ್ನು ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಿಂದ ದಿನಾಂಕ ಒಂದು ಹತ್ತು ಇಪ್ಪತ್ನಾಲ್ಕರವರೆಗೆ ನಡೆಸಲು ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಸದರಿ ಪರೀಕ್ಷೆಯನ್ನು ಆಯಾ ಶಾಲಾ ಹಂತದಲ್ಲಿ ವ್ಯವಸ್ಥಿತವಾಗಿ ನಡೆಸಲು ಸೂಕ್ತ ಕ್ರಮ ವಹಿಸಲು ತಿಳಿಸಿದೆ ಅಂತ ಇಲ್ಲಿ ಈ ಒಂದು ಆದೇಶದಲ್ಲಿ ತಿಳಿಸಲಾಗಿದೆ. ಈಗ ನಾವು ವೇಳಾಪಟ್ಟಿಯನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ವೇಳಾಪಟ್ಟಿ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಪ್ರಥಮ ಭಾಷೆ ಮುಖ್ಯವಾಗಿ ಕನ್ನಡ, ಇಪ್ಪತ್ತೈದನೇ ತಾರೀಕಿನಂದು ಬುಧವಾರ ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ಕನ್ನಡ, ತೃತೀಯ ಭಾಷೆ Hindi. ಹಾಗೆಯೇ ಇಪ್ಪತ್ತಾರನೇ ತಾರೀಕಿನ ದಿನ ತೃತೀಯ ಭಾಷೆ Hindi. ಮತ್ತು ಇವು ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಏನಂತ ಇದ್ದಾವೋ ಇದು I T, retail, automobile ಇವೆಲ್ಲವೂ ಕೂಡ. ಹಾಗೆಯೇ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೋರ್ ಸಬ್ಜೆಕ್ಟ್ ಗಣಿತ, ಸಮಾಜಶಾಸ್ತ್ರ. ಇಪ್ಪತ್ತೆಂಟು ಒಂಬತ್ತು ಇಪ್ಪತ್ತ್ನಾಲ್ಕಕ್ಕೆ ಮತ್ತೊಂದು ಕೋರ್ ಸಬ್ಜೆಕ್ಟು ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಸ ಕರ್ನಾಟಕ ಸಂಗೀತ. ಹಾಗೆಯೇ ಮೂವತ್ತನೇ ತಾರೀಕಿಗೆ ಕೋರ್ ಸಬ್ಜೆಕ್ಟು ಸಮಾಜ ವಿಜ್ಞಾನ. ಇದು ಕಾಮನಾಗಿ ಬೆಳಗ್ಗೆ ಹತ್ತರಿಂದ ಮೂರು ಮೂರು ಗಂಟೆಯವರೆಗೂ, ಅಂದರೆ ಮಧ್ಯಾಹ್ನ ಒಂದು ಕಾಲುವರೆಗೂ, ಒಂದು ಹದಿನೈದರವರೆಗೂ. ಇನ್ನು ಉಳಿದಂಗೆ ಒಂದನೇ ತಾರೀಕಿನ ದಿನ ಜಿ ಟಿ ಎಸ್ ವಿಷಯಗಳು, ಇವೇನು ಇಂಜಿನಿಯರಿಂಗ್ ಸಂಬಂಧಪಟ್ಟಂತಹ ಈ ಆಪ್ಷನಲ್ದಾಗಿ ಏನು ತಗೊಂಡಿರ್ತೀರೋ ಆ ಒಂದು ಇವು, ಮತ್ತು ಎಕನಾಮಿಕ್ಸು ಅಂದರೆ ಅರ್ಥಶಾಸ್ತ್ರ, ಇವೆಲ್ಲದರ ವೇಳಾಪಟ್ಟಿ ಈ ರೀತಿ ಇದೆ. ಎಲ್ಲವೂ ಕೂಡ ಮುಖ್ಯವಾದಂಥ ಪತ್ರಿಕೆಗಳು ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭವಾಗಿ ಮಧ್ಯಾಹ್ನ ಒಂದು ಅಥವಾ ಒಂದು ಕಾಲಿಗೆ, ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಥರ್ಡ್ ಲ್ಯಾಂಗ್ವೇಜು ಒಂದು ಗಂಟೆಗೆ, ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಇನ್ನಿತರ ಕೋರ್ಸ್ ಸಬ್ಜೆಕ್ಟ್ಗಳು ಒಂದು ಕಾಲಿಗೆ ಮುಗಿತವೆ ಹತ್ತು ಗಂಟೆಗೆ ಆರಂಭವಾಗಿ. ಇದು ನಿಮ್ಮ ಎಸ್ ಎಸ್ ಎಲ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ಅಂದರೆ ಎಸ್ ಎ ಒಂದರ ವೇಳಾಪಟ್ಟಿಯಾಗಿತ್ತು. ನೀವು ಈಗಾಗಲೇ ನಿಮ್ಮ ತಯಾರಿಯನ್ನು ಶುರು ಮಾಡಿಕೊಂಡಿದ್ದೀರಾ. All the best.